Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮಸಾಲೆ ಉಪ್ಪಿನಕಾಯಿ ಹಾಕೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದು ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ಉಪ್ಪಿನಕಾಯಿ, ಏನು ಕಷ್ಟ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. 5 ನಿಮಿಷದಲ್ಲಿ ರೆಡಿಯಾಗಿಬಿಡುತ್ತೆ. ಹಾಗೆಯೇ ನೀವು ಇದನ್ನು ತೊಕ್ಕು ಅಂತ ಕೂಡ ಕರಿಬಹುದು, ಉಪ್ಪಿನಕಾಯಿ ಅಂತಲೂ ಕೂಡ ಕರಿಬಹುದು. ಇದು ಯಾವ ಥರ ಮಸಾಲೆಗಳನ್ನ ಇದಕ್ಕೆ ಸೇರಿಸ್ಬಿಟ್ಟು ಉಪ್ಪಿನಕಾಯಿನ ಮಾಡ್ತೀವಿ ಅನ್ನೋದನ್ನು ಇವತ್ತು ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಫ್ರೆಶ್ ಆದಂಥ ತುಂಬ ಕಾಯಿ ಆಗಿರೋವಂಥ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದು ನೋಡಿ, ಯಾವುದೇ ಕಾರಣಕ್ಕೂ ಹಣ್ಣಾಗಿರಬಾರ್ದು, ತುಂಬ ಕಾಯಿ ಥರ ಇರಬೇಕು, ಈ ಥರ ಗಟ್ಟಿಯಾಗಿರಬೇಕು. ಈ ಥರ ಇತ್ತು ಅಂತಂತಂದರೆ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಬರುತ್ತೆ. ಆ ಕಾರಣದಿಂದ ಯಾವತ್ತೂ ನಾವು ಗಟ್ಟಿಯಾಗಿರೋ ಅಂಥದ್ದು, ಕಾಯಿ ಆಗಿರೋ ಅಂಥ ಮಾವಿನಕಾಯಿನ ತೊಗೋಬೇಕಾಗುತ್ತೆ. ಮೊದಲಿಗೆ ಇಲ್ಲಿ ನಾವು ಮಾವಿನಕಾಯಿನ ಈ ಥರ ಚೆನ್ನಾಗಿ ದೊಡ್ಡದಾಗಿ ಇರೋ ಅಂಥ ಸೈಡಲ್ಲಿ ನಾವು ಕಾಯಿನ ತುರ್ಕೋಬೇಕು ಚೆನ್ನಾಗಿ. ಇದರಲ್ಲಿ 3-4 ಮನೆಗಳಿರುತ್ತೆ, ಸಣ್ಣ ಸಣ್ಣದು ಹಾಗೆ ದೊಡ್ಡ ದೊಡ್ಡದು. ಆದರೆ ಉಪ್ಪಿನಕಾಯಿ ಹಾಕೋದಕ್ಕೋಸ್ಕರ ನಾವು ಈ ಥರ ದೊಡ್ಡದಾಗಿರೋ ಅಂಥ ಸೈಡಲ್ಲೇ ಚೆನ್ನಾಗಿ ಮಾವಿನಕಾಯಿನ ತುರ್ಕೋಬೇಕು. ಹಾಗೆ ಇಲ್ಲಿ ಸ್ವಲ್ಪ ನಾನು ಹೆಚ್ಚಿನೂ ಕೂಡ ಇಟ್ಕೊಂಡಿದ್ದೀನಿ. ಹೆಚ್ಚು ಬೇಕಾದ್ರೂ ಅದಕ್ಕೆ ನಾವು ಉಪ್ಪಿನಕಾಯಿನ ಹಾಕ್ಕೋಬೋದು. ಇವಾಗ ನೋಡಿ, ಮೆಂತೆ, ಮೆಣಸು, ಆಮೇಲೆ ಲವಂಗ, ಸಾಸಿವೆ, ಜೀರಿಗೆ, ಹಾಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿನ ಇಷ್ಟನ್ನು ಕೂಡ ಇದಕ್ಕೆ ಹಾಕುವಂಥ ಮಸಾಲೆಗಳು. ಇದನ್ನೆಲ್ಲ ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಚೆನ್ನಾಗಿ ನೀಟಾಗಿ ಪುಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಇವಾಗ ಮೊದಲಿಗೆ ನಾವು ಇಲ್ಲಿ ಸಾಸಿವೆಯನ್ನು ಹುರ್ಕೊಳ್ಳೋಣ ಚೆನ್ನಾಗಿ ನೀಟಾಗಿ. ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಅದನ್ನು ನಿಧಾನವಾಗಿ ನಾವು ಬಾಣಲೆಯಲ್ಲಿ ಸಾಸಿವೆಯನ್ನು ಹಾಕಿಬಿಟ್ಟು ನಿಧಾನವಾಗಿ ಒಂದು ಸ್ವಲ್ಪ ಚಟಪಟ ಅನ್ನೋವರೆಗೂ ಕೂಡ ಇದನ್ನು ಹುರ್ಕೋಬೇಕಾಗುತ್ತೆ. ಸಾಸಿವೆ ತುಂಬ ಜೋರಾಗಿ ಉರಿ ಇಟ್ಟು ಹುರಿಯೋಕ್ಕೆ ಹೋಗಬಾರ್ದು, ಇಲ್ಲಾಂತಂದರೆ ಸೀದೋಗ್ಬಿಡುತ್ತೆ. ಆಮೇಲೆ ಮೆಂತೆ ಹಾಗೆಯೇ ಲವಂಗ, ಮೆಣಸು ಇದನ್ನು ಕೂಡ ಚೆನ್ನಾಗಿ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಅದು ಹುರಿದಿದ್ದಾಗಿದ ನಂತರ ಸ್ವಲ್ಪ ಎಣ್ಣೆಗೆ ನಾವು ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆಯೇ ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ನ ಒಗ್ಗರಣೆಯನ್ನು ಮಾಡ್ಕೋಬೇಕು. ಈಗ ಇಲ್ಲಿ ನೋಡಿ, ಮೆಂತೆ ಹುರ್ಕೊಂಡಿರೋದು ಹಾಗೆ ಸಾಸಿವೆ ಹುರ್ಕೊಂಡಿರೋದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ತುರಿದು ಇಟ್ಕೊಂಡಿರೋ ಅಂತಹ ಮಾವಿನಕಾಯಿಗೆ ಇವಾಗ ಒಂದೊಂದಾಗಿ ಸೇರಿಸ್ತಾ ಬರೋಣ. ಮೊದಲಿಗೆ ಅರಿಶಿಣದ ಪುಡಿಯನ್ನು 1 ಸ್ಪೂನು ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೋಬೇಕು. ಇದು ಉಪ್ಪು ಖಾರ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಕಡಿಮೆ ಉಪ್ಪು ಖಾರ ತಿನ್ನೋರು ಸ್ವಲ್ಪ ಕಡಿಮೆಗೆನೇ ಹಾಕ್ಕೋಬೋದು. ಇಲ್ಲಿ ನಾನು ಜಾಸ್ತಿ ಮಾವಿನಕಾಯಿ ತೊಗೊಂಡು ತುರಿದಿರೋದ್ರಿಂದ ಇಲ್ಲಿ 4-4 ಸ್ಪೂನು ಖಾರ ಮತ್ತು ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿರುವಂತಹ ಮಾವಿನಕಾಯಿ ಇಲ್ಲಿ ಹೋಳುಗಳೇನಿದೆಲ್ಲ ಇದಕ್ಕೂ ಕೂಡ ಸೇಮ್ ಅದೇ ಥರ ಅರಿಶಿನ, ಉಪ್ಪು, ಖಾರ ಎಲ್ಲ ಕೂಡ ಇದಕ್ಕೂ ಹಾಕ್ತಾಯಿದ್ದೀನಿ. ನಾನು ಯಾಕೆ ಈ ಥರ ಎರಡು ಸಲ ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೆ ಇಷ್ಟ ಇದ್ದರೆ ಆ ಥರ ತುರ್ಕೊಂಡು ಬೇಕಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಮಾವಿನಕಾಯಿನ ಸಣ್ಣ ಸಣ್ಣದಾಗಿ ಈ ಥರ ಹೋಳುಗಳನ್ನು ಮಾಡ್ಕೊಂಡು ಬೇಕಾದರೂ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಆ ಕಾರಣಕ್ಕೋಸ್ಕರ ನಾನು ಎರಡೂ ಥರನೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಕೂಡ ಮೆಂತ್ಯ ಹುರಿದಿಟ್ಕೊಂಡು ಪುಡಿ ಮಾಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಂಡಿರೋ ಅಂಥದ್ದನ್ನು ಸೇರಿಸ್ಬೇಕು. ಇಲ್ಲಿ ನಾನು ಒಗ್ಗರಣೆಗೆ ಸ್ವಲ್ಪ ಮಾತ್ರ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾವು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಮಗೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆನ ಆಮೇಲೆ ಇದಕ್ಕೆ ಸೇರಿಸ್ಕೊಂಡಾಗ ಅದು ತುಂಬ ಚೆನ್ನಾಗಿ ಕಲ್ತುಬಿಟ್ಟು ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಉಪ್ಪಿನಕಾಯಿ ಹಾಕೋದಕ್ಕೆ ನಾವು ಸಾಸಿವೆ ಎಣ್ಣೆ ಬಳಸೋದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ರುಚಿಗೋಸ್ಕರ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೋಬೇಕು. ಇಲ್ಲಿ ನನ್ನ ಹತ್ರ ಇಂಗು ಇಲ್ಲದೇ ಇರೋ ಕಾರಣದಿಂದ ನಾನು ಇಂಗು ಹಾಕಲಿಲ್ಲ. ನೀವು ಇದಕ್ಕೆ ಇಂಗನ್ನು ಕೂಡ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಅನ್ನದ ಜೊತೆ, ಚಪಾತಿ ಜೊತೆ, ಎಲ್ಲದರ ಜೊತೆಯಲ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಉಪ್ಪಿನಕಾಯಿನ ನೀವು ಒಂದು ಗಾಜಿನ ಬಾಟಲಿಯಲ್ಲಿ ತುಂಬಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರಿ ಅಂತಂದರೆ ಒಂದು ತಿಂಗಳವರೆಗೂ ಕೂಡ ಏನೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಕಾರಣದಿಂದ ನೀವು ಕೂಡ ಒಂದು ಸಾರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಮಸಾಲೆ ಉಪ್ಪಿನಕಾಯಿ. ಹೇಗನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.